Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ಇವತ್ತು ಇವತ್ತೊಂದು ದಿನ ಮಾಘ ಮಾಸದ ಹುಣ್ಣಿಮೆ ಇದೆ ಅಲ್ವಾ? ಈ ಹುಣ್ಣಿಮೆಯನ್ನು ನಾವು ತುಂಬ ತುಂಬ ಅದ್ಭುತವಾದಂತಹ ದಿನ ಇವತ್ತೊಂದು ದಿನ, ಮತ್ತು ತುಂಬಾ ಶಕ್ತಿಯುತವಾದಂತಹ ದಿನ ಅಂತಲೂ ಸಹ ನಾವು ಕರಿಬೋದು. ಇವತ್ತೊಂದು ದಿನ ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗುತ್ತೆ. ನಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಒಂದು ಸಮಸ್ಯೆ ಇದನ್ನು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿನಲ್ಲಿ ನೋಡಿರ್ತೀರಲ್ವ, ತಮ್ನಿನಲ್ಲಿ ಏನಂತ ಮೆನ್ಷನ್ ಮಾಡಿದ್ದೀನಿ ಹೇಳಿ, ಬೇವಿನ ಮರದ ಕೆಳಗೆ ಈ ಒಂದು ವಸ್ತುವನ್ನ ಇಡೋದ್ರಿಂದ ನಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ಅದೆಲ್ಲವೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ, ಎಷ್ಟು ಈಸಿಯಾಗಿರುವಂಥ ಟಾಪಿಕ್ ಅಲ್ವಾ? ಹೌದು ಫ್ರೆಂಡ್ಸ್, ನೂರ ನಲವತ್ತ ನಾಲ್ಕು ವರ್ಷಗಳ ನಂತರ ಈ ಒಂದು ಅಂದರೆ ಈ ಒಂದು ಮಾಘ ಮಾಸದ ಹುಣ್ಣಿಮೆ ಬಂದಿದೆ. ಇದು ತುಂಬಾ ಅದ್ಭುತವಾದಂತಹ ಮತ್ತು ತುಂಬಾ ಶಕ್ತಿ ಇರುವಂತಹ ಅಂತಹದ ಒಂದು ಹುಣ್ಣಿಮೆ ಅಂತಲೂ ಸಹ ನಾವು ಹೇಳ್ಬೋದು. ಅದರಲ್ಲೂ ಬುಧವಾರ ಬಂದಿರುವುದು ತುಂಬ ತುಂಬಾ ಶಕ್ತಿ ಇರುವಂಥದ್ದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ದಿನ ನಾನು ಹೇಳುವಂಥ ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೂರಕ್ಕೆ ನೂರು ನೂರಕ್ಕೆ ನೂರ ಒಂದು ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ನಮ್ಮ ಸಮಸ್ಯೆಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಲಕ್ಷ ವಿಷ್ಣು, ಲಕ್ಷ್ಮಿ, ಚಂದ್ರನಿಗೆ ನಾವು ಪೂಜೆ ಸಲ್ಲಿಸೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ. ಪು ಲಕ್ಷ್ಮಿ, ವಿಷ್ಣು, ಚಂದ್ರನಿಗೆ ಇವತ್ತಿನ ದಿನ ನಾವು ಪೂಜೆ ಸಲ್ಲಿಸಿ ಉಪವಾಸ, ವ್ರತ ಆಚರಣೆ ಅಂದರೆ ಸತ್ಯನಾರಾಯಣ ಸತ್ಯನಾರಾಯಣರ ವ್ರತ, ಈ ಈ ಇವೆಲ್ಲವೂ ಸಹ ಅಂದರೆ ಮುಂತಾದವು ಸಹ ಈ ಒಂದು ಪ್ರಮುಖ ಅಂಶಗಳು ಅಂತಲೂ ಸಹ ನಾವು ಹೇಳ್ಬೋದು. ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾವು ಗಂಗಾ ಸ್ನಾನ ಮತ್ತು ಅಶ್ವತ್ಥ ಮರಕ್ಕೆ ಪೂಜೆ ಸಲ್ಲಿಸೋದ್ರಿಂದ ನಮ್ಮ ಸಮಸ್ಯೆಗಳು ಸಹ ಬಗೆಹರಿಯುತ್ತೆ. ಅದ್ರ ಜೊತೆಗೆ ಲಕ್ಷ್ಮಿಯ ಪೂಜೆನ ಮಾಡೋದ್ರಿಂದ ನಮಗೆ ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ದಿನ ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ಶಕ್ತಿಯುತವಾದಂತಹ ದಿನ. ಇವತ್ತಿನ ದಿನ ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಕೆಲಸನ ನೀವು ಮಾಡೋದ್ರಿಂದ, ಮೇನಾಗಿ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಈ ಚಿಕ್ಕ ಕೆಲಸವನ್ನು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ ಹುಣ್ಣಿಮೆಯ ದಿನ ಬೇವಿನ ಮರಕ್ಕೆ ಯಾರು ಈ ವಸ್ತುವನ್ನು ಇಡ್ತಾರೋ ಅವರ ಅದೃಷ್ಟವೇ ಬದಲಾಗುತ್ತೆ, ಕೋಟಿಗಟ್ಟಲೆ ಹಣ ಬರುತ್ತೆ.
ಹಣ ಬರುತ್ತೆ. ಜೊತೆಗೆ ಅವರಲ್ಲಿರುವಂಥ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಕೆಲಸದಲ್ಲಿ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದುತ್ತೆ ಅಂತಲೂ ಹೇಳ್ಬೋದು. ಹಿಂದೂ ಧರ್ಮದಲ್ಲಿ ಈ ಬೇವಿನ ಮರಕ್ಕೆ ಮತ್ತು ಬೇವಿನ ಸೊಪ್ಪಿಗೆ ತುಂಬಾ ಪ್ರಾಮುಖ್ಯತೆ ಇದೆ. ಈ ಮರವನ್ನು ನಾವು ಪೂಜಿಸೋದ್ರಿಂದ ದೇವಾನು ದೇವತೆಗಳು ಸಂತೋಷ ಪಡ್ತಾರೆ ಮತ್ತು ಅವರ ಆಶೀರ್ವಾದನೂ ನಮಗೆ ಸಿಗುತ್ತೆ ಅಂತಲೂ ಹೇಳ್ಬೋದು. ಈ ಮರದಲ್ಲಿ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ದೇವಿಯರು ವಾಸವಾಗಿರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಪಾರ್ವತಿ ದೇವಿಗೆ ಈ ಒಂದು ಬೇವಿನ ಮರ ಅಂತಂದರೆ ತುಂಬ ತುಂಬಾ ಪ್ರಿಯವಾದಂತಹ ಮರ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಅಮ್ಮನವರ ಒಂದು ಪೂಜೆ ಪುರಸ್ಕಾರದಲ್ಲಿ ಬೇವಿನ ಸೊಪ್ಪನ್ನು ನಾವು ಹೆಚ್ಚಾಗಿ ನಾವು ಅಲಂಕಾರಕ್ಕೆ ನಾವು ಯು ಬಳಸ್ಕೊಳ್ತೀವಿ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಬೇವಿನ ಮರದಲ್ಲಿ ಮುಕ್ಕೋಟಿ ದೇವತೆಗಳು ಸಹ ವಾಸವಾಗಿರ್ತಾರಂತೆ. ಯಾರು ಆ ಬೇವಿನ ಮರಕ್ಕೆ ಪೂಜೆ ಪುರಸ್ಕಾರಗಳನ್ನು ಸಲ್ಲಿಸ್ತಾರೆ ಅವ್ರಿಗೆ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ಸಹ ಹೋಗಲಾಡಿಸ್ಕೋಬೋದು ಅಂತಲೂ ನಾವು ಹೇಳ್ಬೋದು. ಮತ್ತು ಬೇವಿನ ಮರದಲ್ಲಿ ಕಾಳಿ ಕಾಳಿ ಚಂಡಿ, ಚಾಮುಂಡಿ ದೇವತೆಗಳು ಸಹ ವಾಸವಾಗಿರ್ತಾರೆ. ಹಾಗಾಗಿ ಆ ದೇವತೆಗಳಿಗೂ ಸಹ ಮತ್ತು ದುರ್ಗಾ ದೇವತೆಗಳಿಗೂ ಸಹ, ಅಂದರೆ ದುರ್ಗಾ ದೇವಿಗಳಿಗೂ ಸಹ ಈ ಒಂದು ಮರ ಅಂತಂದರೆ ತುಂಬ ತುಂಬಾ ಪ್ರಿಯವಾದದ್ದು. ಮತ್ತು ದೇವಾನು ದೇವತೆಗಳು ಆ ಒಂದು ಮರದಲ್ಲಿ ವಾಸಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಉಗ್ರ ಸ್ವರೂಪಿಣಿ ದೇವತೆಗಳಾದ ಕಾಳಮ್ಮ ಅಂದರೆ ಕಾಳಿ, ಚಂಡಿ, ಚಾಮುಂಡಿ ದೇವತೆಗಳಿಗೂ ನಾವು ಶಾಂತಗಳು ಶಾಂತವನ್ನಾಗಿ ಮಾಡೋದಕ್ಕೋಸ್ಕರನೂ ಸಹ ಈ ಒಂದು ಬೇವಿನ ಮರವನ್ನು ಸಹ ನಾವು ಬಳಸ್ಕೋತೀವಿ. ಮತ್ತು ಗ್ರಾಮ ದೇವತೆಗಳಿಗೂ ಸಹ ಈ ಬೇವಿನ ಮರ ಅಂತಂದರೆ ತುಂಬಾ ಇಷ್ಟ ಅಂತಲೂ ಹೇಳ್ಬೋದು. ಈ ಒಂದು ಮರವನ್ನು ನಾವು ಯಾರು ತುಂಬ ಪೂಜೆ ಮಾಡ್ತಾರೋ ಅವರಿಗೆ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ಸಹ ಸಂಪೂರ್ಣವಾಗಿ ನಿರ್ಮೂಲನ ಆಗುತ್ತೆ ಅಂತಲೂ ಹೇಳ್ಬೋದು. ಮತ್ತು ಪ್ರತಿ ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿಯೂ ಸಹ ಈ ಮರವನ್ನು ನಾವು ಸ್ಪರ್ಶಿಸಿ ಪೂಜೆ ಮಾಡೋದ್ರಿಂದ ನಮ್ಮ ಸಕಲ ದೋಷಗಳಿದ್ರೂ ಸಹ ಸಂಪೂರ್ಣ ಪಾಪ ದೋಷಗಳಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ಲಕ್ಷ್ಮೀ ಮಾತೆಯ ಅನುಗ್ರಹದಿಂದ ಅಷ್ಟ ಐಶ್ವರ್ಯ ಮತ್ತು ಲಕ್ಷ್ಮೀ ಮಾತೆಯ ಅನುಗ್ರಹದಿಂದ ನಮಗೆ ಮುಟ್ಟಿದೆಲ್ಲವೂ ಚಿನ್ನ ಆಗುತ್ತೆ, ಮುಟ್ಟಿದೆಲ್ಲವೂ ಬಂಗಾರ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಯಾರಿಗೆ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೋ, ಮತ್ತು ಕೈಯಲ್ಲಿ ಒಂದು ಅಂದರೆ ಕೈಯಲ್ಲಿ ದುಡಿದಂಥ ಹಣ ಒಂದು ರೂಪಾಯಿನೂ ನಿಲ್ತಾ ಇಲ್ಲ, ಯಾವುದೇ ಕೆಲಸ ಕಾರ್ಯಗಳಿಗೂ ಕೈ ಹಾಕಿದ್ರೆ ನಮಗೆ ಹಣ ಬರ್ತಾ ಇಲ್ಲ, ಮತ್ತು ಮಕ್ಕಳ ಓ ಮಕ್ಕಳು ಓದ್ತಾ ಇರುವಂಥ ಸಮಯದಲ್ಲಿ ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತುತ್ತಾ ಇಲ್ಲ, ಯಾವುದೇ ಕೆಲಸ ಕಾರ್ಯದಲ್ಲಿ ಕೈ ಹಾಕಿದ್ರೆ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ನಮ್ಮ ಸ್ವಂತ ಮನೆ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೀವಿ, ಆಗ್ತಾ ಇಲ್ಲ, ಮತ್ತು ಸಾಲ ತೀರ್ತಾ ಇಲ್ಲ, ನಾವು ವ್ಯಾಪಾರ ವ್ಯವಹಾರದಲ್ಲಿ ನಾವು ತುಂಬ ನಷ್ಟನೇ ನೋಡ್ತಾ ಇದ್ದೀವಿ, ನಮಗೆ ಅಭಿವೃದ್ಧಿನೇ ಕಾಣ್ತಾ ಇಲ್ಲ, ಅಂದರೆ ಮನೆ ಏಳಿಗೆ ಆಗ್ತಾ ಇಲ್ಲ, ನಾವು ಕೆಲಸದಲ್ಲಿ ವ್ಯಾಪಾರ ವಿಚಾರದಲ್ಲಿ ನಮಗೆ ಅಭಿವೃದ್ಧಿ ಕಾಣ್ತಾ ಇಲ್ಲ ಅಂತ ಅನ್ನೋರು ಈ.
ಇವತ್ತೊಂದು ದಿನ ಅಂದರೆ ಈ ಒಂದು ಅದ್ಭುತವಾದ ಶಕ್ತಿಯುತವಾದಂತಹ ದಿನದ ದಿನದಂದು ನಾವು ಹುಣ್ಣಿಮೆಯ ಅಂದರೆ ಇವತ್ತೊಂದು ದಿನ ಹುಣ್ಣಿಮೆ ಇದೆ ಅಲ್ವಾ, ಇವತ್ತೊಂದು ದಿನ ನಾವು ಈ ಬಾ ಬೇವಿನ ಮರಕ್ಕೆ ನಾವು ಈ ಒಂದು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ನಾವು ಏನು ಮಾಡಬೇಕು ಅಂತ ಕೇಳೋದಾದರೆ, ಯಾವ ರೀತಿ ಪೂಜೆ ಮಾಡಬೇಕು ಅಂತ ನೀವು ಏನಾದ್ರು ಕೇಳೋದಾದರೆ, ಈಗ ನಾನು ಒಂದು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಮಾಡಿ ನೀವು ಇವತ್ತೊಂದು ದಿನ ಅಂದರೆ ಇವತ್ತೊಂದು ದಿನ ಸಂಜೆ ನೀವು ಆರು ಗಂಟೆ ಒಳಗಡೆ, ಆದಷ್ಟು ಆರು ಆರೂವರೆ ಒಳಗಡೆ ನೀವು ಇದು ಒಂದು ಕೆಲಸನ, ಈ ಒಂದು ಚಿಕ್ಕ ಕೆಲಸನ ಮಾಡಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ಪುರಾಣ ಶಾಸ್ತ್ರದಲ್ಲಿ ಮತ್ತು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ರೆಮಿಡಿ ಯಾವುದು, ಆ ರೆಮಿಡಿ ಯಾವ ರೀತಿ ಮಾಡೋದು, ಮಾಡಿಕೊಂಡು ನಾವು ಒಂದು ಒಳ್ಳೆ ರಿಸಲ್ಟ್ ತಗೋಬೇಕು ಅಂತಂದರೆ ಆ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ಯಾವ ಯಾವ ಒಂದು ಪದಾರ್ಥಗಳು, ವಸ್ತುಗಳು ನಮಗೆ ಬೇಕು, ಯಾವ ಟೈಮಿಂಗ್ಸಲ್ಲಿ ಮಾಡಬೇಕು, ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ನಮ್ಮ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತೊಂದು ದಿನ ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಪೂಜೆ ಅಂದರೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಸ್ನಾನ ಮಾಡಿಕೊಳ್ಳುವಂಥ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಿದ್ದ ನಂತರ ನಾವು ಲಕ್ಷ್ಮಿ ಮತ್ತು ಫೋ ಲಕ್ಷ್ಮಿ ಮತ್ತು ವಿಷ್ಣುವಿನ ಗಂಡ ಹೆಂಡತಿ ಇರುವಂತಹ ಫೋಟೋದ ಮುಂದೆ ಕುತ್ಕೊಂಡು, ದೇವರ ಮುಂದೆ ಕುತ್ಕೊಂಡು ನಾವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಳ್ಳುವ ಮೊದಲು ನೀವು ನೋಡಿ, ನಾನಿಲ್ಲಿ ನಿಮಗೆ ನೋಡಿ ನಾನು ನಿಮ್ಗೆ ಇಲ್ಲಿ ಎರಡು ಏಲಕ್ಕಿನ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಏಲಕ್ಕಿ ಮಾತ್ರ ತೆಗೆದುಕೊಳ್ಳಿ, ಜಾಸ್ತಿ ಏಲಕ್ಕಿನ ನೀವು ತೆಗೆದುಕೊಳ್ಳೋಕೆ ಹೋಗಬೇಡಿ. ಎರಡು ಏಲಕ್ಕಿನ ತೆಗೆದುಕೊಂಡು ನೀವು ಲಕ್ಷ್ಮಿ ಕೈಯಲ್ಲಿ ಈ ರೀತಿ ಇಟ್ಕೊಳ್ಳಿ. ಕೈಯಲ್ಲಿ ಈ ರೀತಿ ಇಟ್ಕೊಂಡು ನೀವು ಇದನ್ನು ನೀವು ಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಏನು ಮಾಡಬೇಕು ಅಂತಂದರೆ, ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಸಮಸ್ಯೆ ಇದ್ರೂ ಅದು ಸಂಪೂರ್ಣವಾಗಿ ಬಗೆಹರಿಲಿ ಅಂತ ಹೇಳಿ ನೀವು ತಾಯಿ ಮಹಾಲಕ್ಷ್ಮಿ ಹತ್ರ ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಆಸೆ ಕೋರಿಕೆಗಳು ಏನಿರುತ್ತೋ ಅದು ನಿಮಗೆ ಗೊತ್ತಿರುತ್ತಲ್ವ, ಅದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇದನ್ನು ಅಂದರೆ ಎರಡು ಎರಡು ಲವಂಗವನ್ನು ಇಟ್ಕೊಂಡು ನೀವು ಈ ರೀತಿ ನೀವು ಮಾತೆ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಇದ್ರ ಜೊತೆಗೆ ನೀವು ಒಂದು ಲೋಟ ನೀರು ಮತ್ತು ಒಂದು ಲೋಟ ಹಾಲು ಮತ್ತು ಅದ್ರ ಜೊತೆಗೆ ಅರಿಶಿನ, ಕುಂಕುಮ, ಕರ್ಪೂರ, ಆಮೇಲೆ ದೀಪ ಎಲ್ಲವನ್ನು ಸಹ ತಗೊ ತಗೊಂಡು ಅಂದರೆ ಅಂದರೆ ದೀಪ, ಅದ್ರ ಜೊತೆಗೆ ಎಳ್ಳೆಣ್ಣೆ, ಪ್ರತಿಯೊಂದು ವಸ್ತುಗಳನ್ನು ಪೂಜೆ ಸಾಮಗ್ರಿಗಳನ್ನು ತೆಗೆದುಕೊಂಡು ನೀವು ಇವತ್ತಿನ ಸಾಯಂಕಾಲದ ಸಮಯದಲ್ಲಿ ನೀವು ಮ ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರು ಒಂದು ದೇವಸ್ಥಾನ ಆಗಿರ್ಬೋದು, ಆ ದೇವಸ್ಥಾನದ ಹತ್ರ ನಿಮಗೆ ಬೇವಿನ ಮರ ಸಿಗುತ್ತೆ ಅಲ್ವಾ. ಅಕಸ್ಮಾತ್ ದೇವಸ್ಥಾನದ ಹತ್ರ ಬೇವಿನ ಮರ ಇಲ್ಲ ಅಂತಂದರೂ ನಿಮ್ಮ ಮನೆ ಹತ್ರ ಏನಾದ್ರು ಬೇವಿನ ಮರ ಅಕ್ಕಪಕ್ಕದಲ್ಲಿದ್ರೂ ಸಹ ನೀವು ಅಲ್ಲೂ ಹೋಗಿ ಸಹ ನೀವು ಪೂಜೆನ ಮಾಡ್ಕೋಬೋದು. ಅಲ್ಲಿ ಹೋಗಿ ನೀವು ಅಂದರೆ ಈ ಎರಡು ಲವಂಗನ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಇದನ್ನು ಸಹ ನೀವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ತೆಗೆದುಕೊಂಡು ಹೋಗಿ ನೀವು ಆ ಬೇವಿನ ಮರ ಹತ್ರ ಹೋಗಿ ನೀವು ಏನು ಮಾಡಬೇಕು ಅಂತಂದರೆ, ನೀರನ್ನ ತಗೊಂಡೋಗಿ ನೀವು ಆ ಬೇವಿನ ಮರದ ಬುಡಕ್ಕೆ ಸ್ವಲ್ಪ ನೀರನ್ನು ಅರ್ಪಿಸಬೇಕಾಗುತ್ತೆ. ಬೇವಿನ ಮರದ ಬುಡಕ್ಕೆ ನೀರನ್ನು ಅರ್ಪಿಸಿ, ಅಂದರೆ ನಿಮ್ಮ ಕೈಯಾರ ನೀರನ್ನು ಅರ್ಪಿಸಿ ನಂತರ ಅದು ಅದನ್ನು ಸ್ವಲ್ಪ ನೀರನ್ನ ತೆಗೆದುಕೊಂಡು ನೀವು ಬೇವಿನ ಮರದ ಎಲೆಗಳಿಗೂ ಸಹ ಹೀಗೆ ಪ್ರೋಕ್ಷಣೆ ಮಾಡಬೇಕಾಗುತ್ತೆ.
ಮಾಡಿ ನಂತರ ನೀವು ನೀವು ಹಾಲು ತಗೊಂಡೋಗಿರ್ತೀರ, ಅದನ್ನು ಸಹ ಬೇವಿನ ಮರಕ್ಕೆ ಪ್ರೋ ಅಂದರೆ ಅರ್ಪಿಸಬೇಕಾಗುತ್ತೆ. ಬೇವಿನ ಮರಕ್ಕೂ ಅರ್ಪಿಸಿ ನಂತರ ನೀವು ಈ ಎರಡು ಲವಂಗಗಳನ್ನ ನೀವು ಸಂಕಲ್ಪ ಮಾಡಿಕೊಂಡು ತಗೊಂಡೋಗಿರ್ತೀರಲ್ವ, ಈ ಸಂಕಲ್ಪ ಮಾಡ್ಕೊಂಡಿದ್ದಂತಹ ಲವಂಗನ ಮತ್ತೆ ನೀವು ಅಲ್ಲಿ ಮತ್ತೆ ಮಾಡಿ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಆ ಲವಂಗವನ್ನು ಸಹ ನೀವು ಆ ಒಂದು ಬೇವಿನ ಮರದ ಬುಡಕ್ಕೆ ನೀವು ಈ ರೀತಿ ಅರ್ಪಿಸಬೇಕಾಗುತ್ತೆ. ಎರಡು ಲವಂಗವನ್ನು ಅರ್ಪಿಸಿ ನಂತರ ನೀವು ಅದಕ್ಕೆ ಬೇವಿನ ಮರದ ಬುಡಕ್ಕೆ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಹಾಕಿ ನೀವು ಇನ್ನೂ ಒಂದು ಕೆಲಸ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅದೇನು ಅಂತ ನೀವು ಕೇಳೋದಾದರೆ ನೋಡಿ, ಈ ರೀತಿ ಇರುವಂತಹ ಅಂದರೆ ಐದು ಎಳೆಯ ದಾರನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಐದು ಎಳೆಯ ಅಂದರೆ ಈ ರೀತಿ ಇರುವಂಥ ಐದು ಎಳೆಯ ದಾರವನ್ನು ತೆಗೆ ಅಂದರೆ ಒಂದು ಈ ರೀತಿ ಇರುವಂಥ ಒಂದು ದಾರಕ್ಕೆ ಐದು ಎಳೆ ಇರುವಂತಹ ದಾರವನ್ನು ನೀವು ತೆಗೆದುಕೊಂಡು ಐದು ಎಳೆಯನ್ನಾಗಿ ಮಾಡ್ಕೋಬೇಕಾಗುತ್ತೆ. ಐದು ಎಳೆಯನ್ನು ಎಳೆಯನ್ನು ಸೇರಿಸಿ ಈ ರೀತಿ ಇರುವಂತಹ ಒಂದು ದಾರನ ನೀವು ಮಾಡ್ಕೋಬೇಕಾಗುತ್ತೆ. ಇದೇ ರೀತಿ ಇರುವಂತಹ ನೀವು ಮೂರು ದಾರಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಮೂರು ದಾರನ ತೆಗೆದುಕೊಂಡು ನೀವು ಈ ಒಂದು ದಾರಕ್ಕೆ ಅಂದರೆ ಈಗ ಐದು ಎಳೆ ದಾರದಿಂದ ಮಾಡಿದಂತಹ ಒಂದು ದಾರಕ್ಕೆ ವಿ ಕನ್ಫ್ಯೂಸ್ ಮಾಡ್ಕೊಳಕೋಬೇಡಿ, ಐದು ಎಳೆ ಇಂದ ಮಾಡಿಕೊಂಡಂತಹ ಈ ಒಂದು ದಾರಕ್ಕೆ ವಿಭೂತಿಯನ್ನು ನಾವು ಅಂದರೆ ವಿಭೂತಿಯನ್ನು ನಾವು ಇದಕ್ಕೆ ಹಾಕಬೇಕಾಗುತ್ತೆ. ಹಾಕ್ಕೊಂಡು ನೆಕ್ಸ್ಟ್ ಎರಡೇ ಎರಡನೆಯ ದಾರ ಇರುತ್ತಲ್ವ, ಅದಕ್ಕೂ ನಾವು ಐದು ಎಳೆಯ ದಾರ ತಗೊಂಡಿರ್ತೀವಲ್ವ, ಆ ಒಂದು ಆ ಒಂದು ಈ ಈ ಈ ರೀತಿ ಮಾಡ್ಕೊಂಡಿದ್ದಂತಹ ಎಳೆಗೆ ನೀವು ಕುಂ ಅರ್ಶಿನವನ್ನು ಸೇರಿಸಿ ಅರ್ಶಿನದಿಂದ ಲೇಪನ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಅದೇ ರೀತಿಯಲ್ಲೇ ಮತ್ತೆ ಐದು ಎಳೆ ಎಳೆಯ ದಾರನ ತೆಗೆದುಕೊಂಡು ಈ ರೀತಿ ದಾರನ ಮಾಡಿಕೊಂಡು ನೀವು ಕುಂಕುಮವನ್ನು ಸಹ ನೀವು ಅದಕ್ಕೆ ಅಂದರೆ ಆ ಕುಂಕುಮವನ್ನು ಸಹ ನೀವು ಫುಲ್ಲು ದಾರಕ್ಕೆ ಅರ್ಪಿಸಬೇಕಾಗುತ್ತೆ. ಅರ್ಪಿಸಿದ ನಂತರ ನೀವು ಈ ಮೂರು ಎಳೆ ದಾರಗಳಿರುತ್ತಲ್ವ, ಈ ಮೂರು ದಾರಗಳನ್ನು ಸಹ ನೀವು ತೆಗೆದುಕೊಂಡು ನೀವು ಒಂದು ಗಂಟನ್ನಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಅಂದರೆ ಮೂರನ್ನು ಸೇರಿಸಿ ನೀವು ಮೂರು ದಾರಗಳನ್ನು ಸೇರಿಸಿ ಒಂದು ಗಂಟನ್ನು ಹಾಕಿ ನೀವು ಬೇವಿನ ಮರ ಇರುತ್ತಲ್ವ, ಬೇವಿನ ಮರಕ್ಕೆ ನೀವು ಈ ರೀತಿ ಸುತ್ತಾಕಬೇಕಾಗುತ್ತೆ. ಮೂರು ಸುತ್ತುಗಳನ್ನು ಹಾಕಿ ನೀವು ಅಂದರೆ ಮೂರು ದಾರಗಳನ್ನ ನೀವು ತಗೊ ತೆಗೆದುಕೊಂಡು ನೀವು ಮೂರು ಸುತ್ತುಗಳನ್ನ ಹಾಕಿ ನೀವು ಗಂಟನ್ನ ಕಟ್ಟಬೇಕಾಗುತ್ತೆ. ಗಂಟನ್ನ ಕಟ್ಟಿ ನೀವು ನಂತರ ನೀವು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಎಲ್ಲವನ್ನು ಸಹ ಹಾಕಿ ನೀವು ಅಕಸ್ಮಾತ್ ನಿಮ್ಮ ಮನೇಲಿ ವಿಭೂತಿ ಇಲ್ಲ ಅಂತಂದರೆ ಈ ಬಿಳಿ ಬಣ್ಣದ ದಾರನೇ ನೀವು ಕಟ್ಕೋಬೋದು. ಕಟ್ಟಿ ನೀವು ಅಂದರೆ ಬೇವಿನ ಮರಕ್ಕೆ ಈ ದಾರದಿಂದ ನೀವು ಕಟ್ಟಿ ನೀವು ನಂತರ ಇದಕ್ಕೆ ಅರಿಶಿನ, ಕುಂಕುಮ ಎಲ್ಲವನ್ನು ಹಾಕಿ ಅದರ ನಂತರ ನೀವು ಈ ಒಂದು ಬೇವಿನ ಮರಕ್ಕೆ ನೀವು ಅಲ್ಲೇ ದೀಪಾರಾಧನೆ ಮಾಡಬೇಕಾಗುತ್ತೆ. ಅಂದರೆ ಮಣ್ಣಿನ ದೀಪಾರಾಧನೆ ಮಾಡಬೇಕಾಗುತ್ತೆ. ಆ ಮಣ್ಣಿನ ದೀಪಾರಾಧನೆಗೆ ನೀವು ಎರಡು ಬತ್ತಿಯನ್ನು ಸೇರಿಸಿ ಹಾಕೋಬೇಕಾಗುತ್ತೆ. ಎರಡು ಬತ್ತಿಯನ್ನು ಸೇರಿಸಿ ಹಾಕಿ ಅದಕ್ಕೆ ಹರಳೆಣ್ಣೆ ಇಲ್ಲ ಅಂತ ಅಂದರೆ ಸಾಸಿವೆ ಎಣ್ಣೆಯನ್ನೇ ಹಾಕಬೇಕಾಗುತ್ತೆ. ಸಾಸಿವೆ ಎಣ್ಣೆ ಸಿಗಲಿಲ್ಲ ಅಂತ ಅಂದರೆ ನೀವು ಹರಳೆಣ್ಣೆನೇ ಹಾಕೋಬೋದು. ಅದು ಇಲ್ಲ ಅಂತ ಅಂದರೆ ಬೇಕಾದ್ರೆ ತುಪ್ಪವನ್ನು ಹಾಕಿ ನೀವು ಒಂದು ದೀಪಾರಾಧನೆ ಮಾಡ್ಕೋಬೇಕಾಗುತ್ತೆ. ಮಾಡಿದ ನಂತರ ನೀವು ಆ ಒಂದು ಬೇವಿನ ಮರಕ್ಕೆ ಕರ್ಪೂರದಿಂದ, ಸಾಂಬ್ರಾಣಿಯಿಂದ ನೀವು ಹೊಗೆನ ತೋರಿಸ್ಬೇಕಾಗುತ್ತೆ. ನಂತರ ನೀವು ಗಂಧದ ಕಡ್ಡಿಯಿಂದನೂ ಸಹ ನೀವು ಬೆಳಗಿಸಿ ನಂತರ ನೀವು ಈ ಒಂದು ಪೂಜೆನ ಮಾಡಬೇಕಾದ್ರೆ ನೀವು ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಒಂದು ಮಂತ್ರವನ್ನು ನೀವು ಜಪಿಸ್ಬೇಕಾಗುತ್ತೆ. ಅದು ಎಂಟು ಬಾರಿ, ಹನ್ನೊಂದು ಬಾರಿ, ಇಲ್ಲ ನೂರ ಎಂಟು ಬಾರಿ ಓಂ ಮಹಾಲಕ್ಷ್ಮಿಯೇ ನಮಃ ಎನ್ ಅನ್ನುವಂಥ ಮಂತ್ರವನ್ನು ಎಂಟು ಬಾರಿ, ಹನ್ನೊಂದು ಬಾರಿ, ಇಲ್ಲ ನೂರ ಎಂಟು ಬಾರಿ ನೀವು ಜಪನ ಅಂದರೆ ಜಪಿಸಬೇಕಾಗುತ್ತೆ, ಪಠನೆ ಮಾಡಬೇಕಾಗುತ್ತೆ. ಪಠನೆ ಮಾಡಿ ಪಠನೆ ಮಾಡಿದ ನಂತರ ನೀವು ನಿಮ್ಮ ಸಂಕಲ್ಪ, ನೀವು ಮನೇಲಿ ಏನಂತ ಕೇಳ್ಕೊಂಡಿರ್ತೀರಾ ಅಂದರೆ ನಿಮ್ಮ ಕೋರಿಕೆ ಏನಿದೆ ಅಂತ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಹೇಳ್ಕೊಂಡಿರ್ತೀರ ಅಲ್ವಾ, ಆ ಒಂದು ಕೋರಿಕೆನೂ ಸಹ ನೀವು ಅಲ್ಲಿ ಹೇಳ್ಕೋಬೇಕಾಗುತ್ತೆ. ಹೇಳ್ಕೊಂಡು ಅಂದರೆ ನೀವು ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಮಂತ್ರನ ಹೇಳಕ್ಕೆ ಮುಂಚೆನೂ ಸಹ ಹೇಳ್ಕೊಬೋದು. ಓಂ ನಹ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಒಂದು ಮಂತ್ರವನ್ನು ಜಪಿಸಿದ ನಂತರವೂ ಸಹ ನಿಮ್ಮ ಸಂಕಲ್ಪ, ನಿಮ್ಮ ಕೋರಿಕೆನೂ ಸಹ ನೀವು ಹೇಳ್ಕೊಬೋದು. ಈ ರೀತಿ ಹೇಳ್ಕೊಂಡು ನೀವು ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಂತರ ನೀವು ಕೈ ಮುಕ್ಕೊಂಡು ನೀವು ನಂತರ ಅಲ್ಲಿಂದ ನೀವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ನೀವು ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ನೀವು ಕುಂಕುಮನ ತೆಗೆದುಕೊಂಡು ಹೋಗಿರ್ತೀರಲ್ವ, ಆ ಸ್ವಲ್ಪ ಕುಂಕುಮನ ಸಹ ನಿಮಗೆ ಎಕ್ಸ್ಟ್ರಾ ಇಟ್ಕೊಂಡಿರ್ತೀರಲ್ಲ, ಆ ಕುಂಕುಮದಿಂದ ನೀವು ಆ ಒಂದು ಬೇವಿನ ಮರಕ್ಕೆ ನಾವು ನೀವು ಅರ್ಚನೆ ಮಾಡಬೇಕಾಗುತ್ತೆ, ಕುಂಕುಮದ ಅರ್ಚನೆನ ಮಾಡಬೇಕಾಗುತ್ತೆ. ಮಾಡಿದ ನಂತರ ನೀವು ಅಲ್ಲಿಂದ ಸ್ವಲ್ಪ ಕುಂಕುಮವನ್ನು ತೆಗೆದುಕೊಂಡು ನೀವು ಹಣೆಗೆ ಹಾಕ್ಕೊಂಡು ಸ್ವಲ್ಪ ಹೂವನ್ನು ಸಹ ನೀವು ಹಣೆಗೆ ಹಾಕ್ಕೊಂಡು ಹಾಕೋಬೇಕಾಗುತ್ತೆ. ಈ ಈ ಈ ರೀತಿ ಮಾಡೋದ್ರಿಂದ ನಿಮ್ಮ ಸೌಭಾಗ್ಯ ಹೆಚ್ಚುತ್ತೆ ಅಂತಲೇ ಹೇಳಬಹುದು, ಹೆಚ್ಚಿಸುತ್ತದೆ. ಈ ಒಂದು ಇದ್ದ ಈ ರೀತಿ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಸೌಭಾಗ್ಯವನ್ನು ಹೆಚ್ಚಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀವು ಪೂಜೆ ಪುರಸ್ಕಾರವನ್ನು ಸಲ್ಲಿಸಿ ನೀವು ನಂತರ ನೀವು ಎಲ್ಲ ಮುಗಿದ ನಂತರ ನೀವು ಮತ್ತೆ ನೀವು ಅಡ್ಡು ಬಿದ್ದು ನೀವು ಆ ಒಂದು ಮರವನ್ನು ಸ್ಪರ್ಶಿಸಿ ಸ್ಪರ್ಶಿಸಿ ನೀವು ಈಗ ಸಣ್ಣ ಮಾಡಿಕೊಂಡು ನಂತರ ನೀವು ನೀವು ಮತ್ತೆ ಮರಳಿ ನಿಮ್ಮ ಮನೆಗೆ ಬರಬೇಕಾಗುತ್ತೆ. ಬರುವಾಗ ನೀವು ಮತ್ತೆ ವಾಪಸ್ಸು ನೀವು ಆ ಮರವನ್ನು ಹಿಂದಕ್ಕೆ ತಿರುಗಿ ನೋಡಬಾರ್ದು. ಮೇನ್ ಪಾಯಿಂಟ್ ಇದೇನೆ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಪೂಜೆ ಮಾಡಿ ಬರುವಾಗ ನೀವು ಮತ್ತೆ ತಿರುಗಿ ಆ ಮರವನ್ನು ನೋಡೋಕೆ ಹೋಗಬೇಡಿ, ನೋಡೋಕೆ ಹೋಗಿ ಹೋಗಬಾರ್ದು. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ ಕೊಡ್ತೀನಿ. ನೀವು ಈ ಒಂದು ಪೂಜೆನ ಮಾಡ್ಕೊಂಡು ಬನ್ನಿ, ಆದರೆ ನಾಳೆಯಿಂದನೇ ನಿಮ್ಮ ಲೈಫ್ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನೋಡಿ, ನಿಮ್ಮ ಕಣ್ಣಾರ ನೀವೇ ನೋಡಿ. ಆದಷ್ಟು ಬೇಗ ನಿಮ್ಮ ಮನೇಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿದೋಗ್ಬಿಡುತ್ತೆ. ಮತ್ತು ಕೋಟಿ ಕೋಟಿ ಹಣ ಬರುತ್ತೆ. ಯಾವ ಕೆಲಸ ಕೈ ಹಾಕ್ತಾ ಇರಲ್ಲ, ಕೆಲಸ ಎಲ್ಲ ಸಾ ಸರಾಗವಾಗಿ ನಡೆಯುತ್ತೆ. ನೀವು ನಿಮ್ಮ ನಿಮಗೆ ಅಂತ ಒಂದು ಸ್ವಂತ ಮನೆ ಮಾಡ್ಕೊಳ್ಳೋದಕ್ಕೂ ಸಹ ನಿಮಗೆ ಒಂದು ಒಳ್ಳೆಯ ಒಂದು ಅವಕಾಶ ಸಿಗುತ್ತೆ. ಮತ್ತು ಕೆಲಸ ಕೆಲಸದಲ್ಲಿ ಅಡೆತಡೆ ಆಗಿರ್ಬೋದು, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ವ್ಯಾಪಾರದಲ್ಲಿ ಬರೀ ಲಾಸೇ ನೋಡ್ತಾ ಇದ್ದೀವಿ ಅಂತ ಆಗಿರ್ಬೋದು. ಮತ್ತು ಆರ್ಥಿಕ ಸಮಸ್ಯೆ ಅನ್ನೋದು ಮನೆಯಲ್ಲಿ ಹೆಚ್ಚಾಗಿ ಕಾಡ್ತಾ ಇದ್ದರೆ, ದಾರಿದ್ರ್ಯ ಲಕ್ಷ್ಮಿ ಅನ್ನೋದು ಮನೆಯಲ್ಲಿ ತಾಂಡವಾಡ್ತಾ ಇದ್ದರೆ, ಇದೆಲ್ಲ ಸಮಸ್ಯೆಗಳು ಸಹ ಸಂಪೂರ್ಣವಾಗಿ ನಿಮಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆಗಳು ಸಹ ಸಂಪೂರ್ಣವಾಗಿ ಬಗೆಹರಿದು ನಿಮಗೆ ಲಕ್ಷ್ಮೀ ಮಾತೆಯ ಕೃಪೆ ಕಟಾಕ್ಷ ನಿಮಗೆ ಸಿಗುತ್ತೆ. ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ, ಅಷ್ಟ ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಮತ್ತು ಜೀವನದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆನೇ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹದ್ದು. ಇದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋದು ಅಂತಂದಮೇಲೆ ಇದು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇವತ್ತು ದಿನ ಇದನ್ನ ಮಾಡೇ ಮಾಡ್ತೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ನಾವು ಇದಕ್ಕೇನಾದ್ರು ದುಡ್ಡು ಖರ್ಚು ಮಾಡಬೇಕಾ? ಏನಿಲ್ಲ. ಈ ಲವಂಗ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ವಸ್ತು. ಈ ಲವಂಗದಿಂದ ಮತ್ತು ಈ ಬಿಳಿ ಬಣ್ಣದ ಎಳೆಯ ದಾರದಿಂದ ನಾವು ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಂಕ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ನಿವಾರಣೆಯಾಗಿ ನಾವು ಮುಟ್ಟಿದೆಲ್ಲವೂ ನಮಗೆ ಒಳ್ಳೆಯದಾಗುತ್ತೆ, ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ, ಬಂಗಾರವಾಗುತ್ತೆ ಅಂತಲೇ ಹೇಳ್ಬೋದಲ್ವ. ಹೀಗೆ ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಖಂಡಿತ ಹೇಳ್ ಹೇಳ್ತೀನಿ ಫ್ರೆಂಡ್ಸ್, ನಾನಂತೂ ಇವತ್ತಿನ ದಿನ ಇದನ್ನ ಮಾಡೇ ಮಾಡ್ತೀನಿ. ನೀವು ಸಹ ಇದೆಲ್ಲವನ್ನು ಮಾಡಿಕೊಂಡು ಲೈಫಲ್ಲಿ, ಜೀವನದಲ್ಲಿ ನೀವೆಲ್ಲರೂ ಸುಖವಾಗಿ ಒಂದು ನೆಮ್ಮದಿಯಾದಂಥ ಒಂದು ಸುಖಕರವಾದಂಥ ಒಂದು ಜೀವನನೇ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಮತ್ತು ಈ ಈ ಒಂದು ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಪ್ರತಿಯೊಬ್ಬರೂ ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡೋಣ. ಯಾಕೆಂದರೆ ನಾವು ಒಬ್ರಿಗೆ ಒಳ್ಳೆ ನಾವು ಒಬ್ರಿಗೆ ಒಳ್ಳೇದನ್ನ ಬಯಸಿದ್ರೆ ಅವ್ರು ನಮ್ಗೆ ಒಳ್ಳೇದು ಬಯಸ್ತಾದ್ರು ಪರವಾಗಿಲ್ಲ, ಮೇಲೆ ಇರುವಂಥ ಭಗವಂತ ನಮ್ಮನ್ನ ಒಳ್ಳೇದು ಬಯಸ್ತಾನೆ ಅಲ್ವಾ? ಹಾಗಾಗಿ ನಾವು ಒಬ್ರಿಗೆ ಒಳ್ಳೇದಾಗಲಿ ಅಂತ ಹೇಳೋಣ. ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಇನ್ನೊಬ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ, ಅಂದರೆ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥ, ನಿಮ್ಮೆಲ್ಲರಿಗೂ ತುಂಬ ತುಂಬಾ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.